ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾಳೆ ಗುರುವಾರ ಬರ್ತಾ ಇದೆ. ಗುರುವಾರ ಒಳಗೆ ಈ ಕೆಲಸವನ್ನು ಮಾಡಬೇಕು. ನಿಮ್ಮ ಕಷ್ಟಗಳು ದೂರವಾಗುವ ಸಮಯ ಬಂದಿದೆ. ಈ ಗುರುವಾರ ನಿಮ್ಮ ಬೇಡಿಕೆ ತಪ್ಪದೇ ಈಡೇರುತ್ತೆ. ಇಂಥ ಅದೃಷ್ಟವನ್ನು ಬಿಡಬೇಡಿ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಮತ್ತು ಸಾಯಿಯಪ್ಪ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದಾರೋ ಅದನ್ನು ನಾವು ಅರ್ಥ ಮಾಡಿಕೊಂಡು ನಾಳೆ ಗುರುವಾರ ತಪ್ಪದೆ ಎಲ್ಲರೂ ಪ್ರಯತ್ನ ಮಾಡಿದರೆ ಅವರ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ಕೂಡ ದೂರ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಸಾಯಿಯಪ್ಪನ ಮಾತು. ಈ ಮಾತು ನೀವು ಪೂರ್ತಿಯಾಗಿ ಕೇಳಿ. ಯಾಕಂದರೆ ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು ಅಂದರೆ ನಾವು ತುಂಬ ಪ್ರಯತ್ನ ಮಾಡಬೇಕು. ಎಲ್ಲರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಆಚರಿಸುವಂಥ ಏನೇ ಪೂಜೆ ಆಗಿರ್ಬೋದು, ಏನೇ ಪರಿಹಾರ ಆಗಿರ್ಬೋದು, ಸಾಯಿಯಪ್ಪ ಮೇಲೆ ತುಂಬ ನಂಬಿಕೆ ಅನ್ನೋದು ಇಟ್ಕೋಬೇಕು. ಈ ಒಂದು ನಂಬಿಕೆ ಇಲ್ಲ ಅಂದರೆ ನೀವು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ 100% ಫಲಿತ ಅನ್ನೋದು ಸಿಗಲ್ಲ. ಯಾಕಂದರೆ ನಿಮ್ಮ ಮನಸ್ಸಿನಲ್ಲಿ ಇವಾಗ ನೀವು ಏನೋ ಒಂದು ಪೂಜೆ ಮಾಡ್ತಾ ಇರ್ತೀರ, ಸಾಯಿಯಪ್ಪದು ಪೂಜೆ ಅಥವಾ ಸಾಯಿಯಪ್ಪದು ಒಂದು ಪರಿಹಾರ ನೀವು ಮಾಡ್ತಾ ಇರ್ತೀರ. ಅದು ಯಾರೋ ಹೇಳಿರ್ತಾರೆ, ನಾನು ಈ ಥರ ಮಾಡಿದ್ರೆ ಖಂಡಿತ ನನಗೆ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ, ನಾನು ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ನಿಮ್ಮ ಮನಸ್ಸಿನಲ್ಲಿ ಪೂರ್ತಿ ವಿಶ್ವಾಸದಿಂದ ನೀವು ಪ್ರಯತ್ನ ಮಾಡಿದ್ರೆ ಅದು ನೀವು ಪೂಜೆ ಮಾಡೋ ಸಮಯದಲ್ಲಿ ಕೂಡ ಆಗ್ಬೋದು, ಅಥವಾ ಸ್ವಲ್ಪ ದಿವಸಕ್ಕೆ ಅಟ್ಲೀಸ್ಟ್ ಒಂದು ವಾರಕ್ಕೆ, ಆ ಒಂದು ವಾರ ಒಳಗೆ ನಿಮಗೆ ಅಂದ್ಕೊಂಡಿರೋದು ಆಗ್ಬೋದು. ಯಾಕಂದರೆ ಪೂರ್ತಿ ವಿಶ್ವಾಸ ಅನ್ನೋದು ನೀವು ಸಾಯಿಯಪ್ಪ ಮೇಲೆ ಯಾವ ಥರ ಇಟ್ಟಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ನೀವೇನೇ ಪೂಜೆ ಮಾಡಿದ್ರೂ ಕೂಡ, ಏನಾದರೂ ಪರಿಹಾರ ಮಾಡಿದ್ರೂ ಕೂಡ, ಅಥವಾ ಏನೇ ಸಾಯಿಯಪ್ಪ ಮಂತ್ರಗಳು ನೀವು ಜಪ ಮಾಡಿದ್ರೂ ಕೂಡ ಪೂರ್ತಿ ನಂಬಿಕೆಯಿಂದ ಪ್ರಯತ್ನ ಮಾಡಿದ್ರೆ ಖಂಡಿತ ಆಗತ್ತೆ. ಬಟ್ ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಆಗುತ್ತೆ. ಇವಾಗ ನಾವೇನೇ ಪ್ರಯತ್ನ ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ತಕ್ಷಣ ಫಲ ಸಿಗಬೇಕು ಅನ್ನೋದು ಖಂಡಿತ ತಪ್ಪು. ಯಾಕಂದರೆ ಏನಾದರೂ ಮಾಯಾ ಮಂತ್ರ ಮಾಡಿದ್ರೆ ಆಗುತ್ತೇನೋ ಗೊತ್ತಿಲ್ಲ, ಬಟ್ ಇದು ಲೈಫು, ನಮ್ಮ ಜೀವನ ಅನ್ನೋದು ಯಾವ ಥರ ನಡಿಬೇಕು ಅನ್ನೋದು ಆ ದೇವರು ನಿರ್ಧಾರಣೆ ಮಾಡಿರ್ತಾರೆ. ಅದಕ್ಕೆ ಏನಾದರೂ ತಕ್ಷಣ ಫಲ ಸಿಗಬೇಕು ಅನ್ನೋ ಆಸೆ ಬಿಟ್ಟು ನಮ್ಮ ಜೀವನದಲ್ಲಿ ನಿಧಾನಾಗಿ ನಾನು ದೊಡ್ಡವರಾಗಬೇಕು ಅಂದರೆ, ಈಗ ಸಡನ್ನಾಗಿ ಕೋಟೀಶ್ವರರು ಆಗಬೇಕು ಅಂತ ಆಸೆ ಇದ್ದರೆ ಆಗುತ್ತಾ? ಆಗಲ್ಲ. ಎಲ್ಲಾದರೂ ಕಳ್ತನ ಮಾಡಿದ್ರೆ ಜೀವನದಲ್ಲಿ ಬೇಗ ಬೆಳಿತೀರ. ಅದೇ ನಿಧಾನವಾಗಿ ನಿಮ್ಮ ಕಷ್ಟನ ನಂಬಿಕೊಂಡು ನೀವು ದೊಡ್ಡವರಾಗಬೇಕು ಅಂದರೆ ಅದಕ್ಕೆ ಸಮಯ ಅನ್ನೋದು ತಗೊಳತ್ತೆ. ಇನ್ನು ಮಕ್ಕಳು ಹುಟ್ಟಬೇಕು ಅಂದರೆ ಒಂದು ಮಗುಗೋಸ್ಕರ 9 ತಿಂಗಳು ನಾವು ಕಾಯಬೇಕು. ಆಮೇಲೆ ಆ ಮಗು ದೊಡ್ಡವರಾಗಬೇಕು ಅಂದರೆ 25 ವರ್ಷ ನಾವು ಕಾಯಬೇಕು. ಇದೇ ಥರ ಜೀವನ ಕೂಡ ನಮ್ಮದು ಹಂಗೆ ಇರುತ್ತೆ. ಏನಾದರೂ ಒಂದು ಬೇಡಿಕೆ ನಾವು ದೇವ್ರ ಹತ್ರ ಕೇಳೋವಾಗ ಅದರಲ್ಲಿ ನ್ಯಾಯವಾಗಿ ಇರಬೇಕು. ಅದು ನಮಗೆ ಯೂಸ್ಫುಲ್ ಆಗತ್ತಾ, ಜೀವನಕ್ಕೆ ತುಂಬ ಉಪಯೋಗ ಆದರೆ ಮಾತ್ರ ಅದನ್ನು ಕೇಳಬೇಕು. ಆರ್ಥಿಕವಾಗಿ ನಾವು ದೊಡ್ಡವರಾಗಬೇಕು ಅಂತ ಅಂದರೆ, ಎಲ್ಲರಿಗಿಂತ ನಾವು ಚೆನ್ನಾಗಿರಬೇಕು ಅನ್ನೋ ಆಸೆ ಇದ್ದರೆ ಮಾತ್ರ ಕಷ್ಟದಿಂದ ನೀವು ಬೆಳಿಬೇಕು. ನಿಮ್ಮ ಕಷ್ಟನ ಮಾತ್ರ ನೀವು ನಂಬಿಕೊಂಡು ಎಲ್ಲರಿಗಿಂತ ಚೆನ್ನಾಗಿರಬೇಕು ಅನ್ನೋ ಆಸೆ ಇಟ್ಕೊಂಡು ಬೆಳೆದ್ರೆ ಖಂಡಿತ ನೀವು ಮುಂದಕ್ಕೆ ಬರ್ತೀರಾ. ಯಾಕಂದರೆ ನೀವು ನಿಮ್ಮ ಕಷ್ಟನ ಮಾತ್ರ ನಂಬ್ಕೊಂಡಿದ್ದೀರಾ, ನಿಮ್ಮ ಜೀವನ ಚೆನ್ನಾಗಿರಬೇಕು ಅನ್ನೋ ಆಸೆ ಇದೆ, ಅದು ಖಂಡಿತ ನೆರವೇರುತ್ತೆ. ಅಂಥವ್ರ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆಗಳು, ಆಸೆ ಏನಾದರೂ ಇರ್ಬೋದು, ಅದು ಅವರು ಇಷ್ಟ ದೈವ ಮೇಲೆ ನಂಬಿಕೆ ಇಟ್ಕೊಂಡು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದರಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗತ್ತೆ. ಇಂಥ ಒಳ್ಳೆಯ ಕಾಲ ನಮ್ಮ ಜೀವನಕ್ಕೆ ಬರುತ್ತಾ ಅಂದರೆ ಖಂಡಿತ ಬರುತ್ತೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೋಬೇಕು. ನೀವು ಯಾವ ದೇವ್ರನ್ನ ನಂಬ್ಕೊಂಡಿರ್ತೀರೋ ಅವ್ರ ಮೇಲೆ ಪೂರ್ತಿ ವಿಶ್ವಾಸ ಇಟ್ಕೊಂಡು ನೀವು ನಿಮ್ಮ ಕಷ್ಟನ ನಂಬಿಕೊಂಡು ನೀವು ನಿಮ್ಮ ಕೆಲಸನ ಮಾಡ್ಕೊತಾ ಹೋಗಿ. ಒಬ್ಬರ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ನಿಮ್ಮ ಜೀವನ ಬಗ್ಗೆ ಚಿಂತೆ ಮಾಡಿ, ತೊಂದರೆ ಇಲ್ಲ. ನಿಮ್ಮ ಕಷ್ಟಗಳು ದೂರ ಆಗುವ ಸಮಯ ಬಂದಿದೆ. ಈ ಗುರುವಾರ ನಿಮ್ಮ ಬೇಡಿಕೆ ತಪ್ಪದೆ ಈಡೇರುತ್ತೆ. ಇಂಥ ಅದೃಷ್ಟವನ್ನು ಯಾರು ಬಿಡ್ತಾರೆ ಹೇಳಿ? ಎಲ್ಲರೂ ತಪ್ಪದೆ ಪ್ರಯತ್ನ ಮಾಡ್ತಾರೆ. ಇದು ಈ ವರ್ಷಕ್ಕೆ ಕಡೆ ಗುರುವಾರ. ಮತ್ತೆ ನಮಗೆ ಶ್ರೀ ಕ್ರೋಧಿ ನಾಮ ವರ್ಷ ಮೊದಲಾಗುತ್ತೆ. ಅದು 9ನೇ ತಾರೀಕು ಶುರುವಾಗುತ್ತೆ. ಯುಗಾದಿ ಹಬ್ಬದ ದಿನ ನಮ್ಮೆಲ್ಲರಿಗೂ ಹೊಸ ವರ್ಷ ಶುರುವಾಗುತ್ತೆ. ಹಂಗಾಗಿ ಎಲ್ಲರೂ ಕೂಡ ಈ ಕಡೆ ಗುರುವಾರನ ಎಲ್ಲರೂ ಮಿಸ್ ಮಾಡದೆ ಈ ಚಿಕ್ಕ ಪರಿಹಾರವನ್ನು ತಪ್ಪದೆ ಪ್ರಯತ್ನ ಮಾಡಿ. ಎಲ್ಲರ ಜೀವನದಲ್ಲಿ ಕೂಡ ಸಮಯ ಅನ್ನೋದು ಇರುತ್ತೆ. ಈ ಸಮಯನ ಯಾರ್ಯಾರು ಸುಮ್ಮನೆ ವೃಧಾ ಮಾಡ್ತಾರೋ ಅಂಥವ್ರ ಜೀವನದಲ್ಲಿ ಏನೂ ಆಗಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಡೆಯಲ್ಲ. ಯಾಕಂದರೆ ಅವರು ಸಮಯನ ವೇಸ್ಟ್ ಮಾಡ್ತಾ ಇರ್ತಾರೆ. ಆ ಸಮಯಕ್ಕೆ ಎಷ್ಟು ಬೆಲೆ ಕೊಡ್ತೀರೋ ನೀವು ಅಷ್ಟು ಒಳ್ಳೆಯದು. ಕಳ್ಕೊಂಡಿರೋ ಸಮಯ ನಿಮಗೆ ಮತ್ತೆ ವಾಪಸ್ ಬನ್ನಿ ಅಂದರೆ ಬರುತ್ತಾ? ಬರಲ್ಲ. ಅದಕ್ಕೆ ಇರೋ ಸಮಯನ ವೇಸ್ಟ್ ಮಾಡಬಾರ್ದು. ಯಾವ್ಯಾವ ಸಮಯಕ್ಕೆ ಏನೇನು ಆಗಬೇಕೋ ಆ ದೇವರು ನಿರ್ಧಾರಣೆ ಮಾಡುವಾಗ ನಾವು ಕೂಡ ಅದನ್ನ ತಪ್ಪದೆ ಆಚರಿಸಬೇಕು. ನಾಳೆ ಬೆಳಿಗ್ಗೆ ಎದ್ದಿದ ತಕ್ಷಣ ಗುರುವಾರ ನೀವು ಯಾವ ಥರ ಸಾಯಿಯಪ್ಪಗೆ ಪೂಜೆ ಮಾಡ್ತೀರೋ ನಿಮ್ಮ ಮನೆಯಲ್ಲಿ ಅದೇ ಥರ ಪೂಜೆ ಮಾಡಿ. ನಾಳೆ ಸಾಯಿಯಪ್ಪಗೆ ಇಷ್ಟವಾದಂಥದ್ದು ಒಳ್ಳೆಯ ಕೆಲಸ ಮಾಡಿ. ಅವ್ರಿಗೆ ಏನಿಷ್ಟ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಸಾಯಿ ಭಕ್ತರಿಗೆ ಪ್ರತ್ಯೇಕವಾಗಿ ನಾವು ಹೇಳಂಗಿಲ್ಲ. ನೀವು ನಾಳೆ ಏನೇ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಅದು ಚಿಕ್ಕ ಕೆಲಸನ ದೊಡ್ಡ ಕೆಲಸನ ಅಂತ ಅನ್ನೋದು ಬೇಡ. ಏನೇ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಸಾಯಿಯಪ್ಪ ಅದನ್ನು ಸ್ವೀಕರಿಸುತ್ತಾರೆ. ಖಂಡಿತ ನಾಳೆ ಸಾಯಿಯಪ್ಪ ಯಾರ್ಯಾರು ಅವರು ನಂಬಿಕೊಂಡಿರ್ತಾರೋ, ಖಂಡಿತ ಪೂರ್ತಿ ವಿಶ್ವಾಸದಿಂದ ಯಾರ್ಯಾರು ಅವ್ರಿಗೆ ಪೂಜೆ ಮಾಡ್ತಾರೋ ಅವರ ಮನೆಗೆ, ಅವರ ಮನೆ ಬಾಗಿಲಿಗೆ ಸಾಯಿಯಪ್ಪ ಖಂಡಿತ ಬಂದೇ ಬರ್ತಾರೆ. ಬಂದು ನಿಮ್ಮ ಕಷ್ಟಗಳು ಕೇಳುತ್ತಾ ನಿಮಗೆ ಒಂದು ಉಪಾಯವನ್ನು ಕೊಡ್ತಾರೆ.
ಯಾವುದೋ ಒಂದು ರೂಪದಲ್ಲಿ ಬಂದು ನಿಮಗೆ ಉಪಾಯವನ್ನು ಕೊಡ್ತಾರೆ. ಅದನ್ನು ನೀವು ಕೇಳಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಆಚರಿಸಬೇಕು. ನಿಮ್ಮ ಜೀವನದಲ್ಲಿ ಇರುವಂಥ ಅದೃಷ್ಟ ಕಾಲ ನಿಮ್ಮ ಕೈಯಲ್ಲೇ ಇರುತ್ತೆ. ಅದು ನೀವು ಹೆಂಗೆ ಯುಟಿಲೈಸ್ ಮಾಡ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.